ಮೂವರು ಕೇಂದ್ರ ಸಚಿವರಿಗೂ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಭಗವಂತ್ ಖೂಬಾ, ಶೋಭಾ ಕರಂದ್ಲಾಜೆ, ಎ ನಾರಾಯಣ ಸ್ವಾಮಿಗೆ ಕೆಲ ಮುಖಂಡರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಸ್ಪರ್ಧೆಯನ್ನ ಬಯಸ್ತಾ ಇಲ್ಲ. ಬೀದರ್ನಿಂದ ಖೂಬಾರನ್ನ ಬದಲಿಸಬೇಕು ಅಂತೇಳಿ ಒತ್ತಡಗಳು ಹೆಚ್ಚಾಗ್ತಾ ಇರುವಂತದ್ದು. ಬೀದರ್ ಕ್ಷೇತ್ರದ ಕೆಲವು ಮುಖಂಡರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಇನ್ನು ಉಡುಪಿ ಚಿಕ್ಕಮಗಳೂರಿನಲ್ಲಿ ಶೋಭಾಗೆ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಶೋಭಾ ಬದಲು ಬೇರೆಯವರಿಗೆ ಟಿಕೆಟ್ ಕೊಡುವಂತೆ ಅಲ್ಲಿನ ಲೋಕಲ್ ಲೀಡರ್ಸ್ ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ. ಚಿಕ್ಕಮಗಳೂರಿಗೆ ಸಿಟಿ ರವಿ ಅಥವಾ ಪ್ರಮೋದ್ ಮಧ್ವರಾಜ್ ಹೆಸರನ್ನ ಪ್ರಸ್ತಾಪ ಕೂಡ ಮಾಡಿದ್ದಾರೆ ಸಭೆಯಲ್ಲೇ. ಚಿತ್ರದುರ್ಗದಲ್ಲೂ ಲೋಕಲ್ ಕ್ಯಾಂಡಿಡೇಟ್ಗೆ ಬಿಗಿಪಟ್ಟನ್ನ ಹಿಡಿದಿರುವಂತದ್ದು. ಹಾಲಿ ಸಚಿವ ನಾರಾಯಣಸ್ವಾಮಿ ಅವರನ್ನ ಬದಲಿಸುವಂತೆ ಒತ್ತಾಯ ಮಾಡಲಾಗ್ತಾ ಇದೆ. ಆನೇಕಲ್ ಮೂಲದ ನಾರಾಯಣಸ್ವಾಮಿಗೆ ಬೆಂಬಲ ಸಿಗ್ತಾ ಇಲ್ಲ. ಮೂವರು ಸಚಿವರಿಗೆ ಈ ಬಾರಿ ಟಿಕೆಟ್ ಸಿಗೋದಿಲ್ವಾ ಹಾಗಿದ್ರೆ? ಸದ್ಯ ಒಂದಷ್ಟು ಜನರ ವಿರುದ್ಧ ಅಲ್ಲಿನ ಲೋಕಲ್ ಲೀಡರ್ಸ್ ಧ್ವನಿ ಎತ್ತಾ ಇದ್ದಾರೆ. ಅವರನ್ನ ಬದಲಿಸಬೇಕು, ಅವರು ಸ್ಪರ್ಧೆ ಮಾಡಿದ್ರೆ ಅವರ ಪರವಾಗಿ ನಾವು ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಸಭೆಯ ಮೂಲಕವೇ ಲೋಕಲ್ ಲೀಡರ್ಸ್ ಹೇಳಿರುವಂತದ್ದು. ಭಗವಂತ್ ಖೂಬಾ, ಶೋಭಾ ಕರಂದ್ಲಾಜೆ ಹಾಗೆ ನಾರಾಯಣಸ್ವಾಮಿ ಅವರ ವಿರೋಧವಾಗಿ ಕೆಲವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಮೂವರನ್ನ ಕೂಡ ಬದಲಿಸಬೇಕು ಅಂತ ಹೇಳಿ. ಇನ್ನು ಚಿಕ್ಕಮಗಳೂರಿನಲ್ಲಿ ಶೋಭಾ ಅವರಿಗೆ ಬದಲಾಗಿ ಸಿಟಿ ರವಿ ಅಥವಾ ಪ್ರಮೋದ್ ಮಧ್ವರಾಜ್ ಅವರಿಗೆ ಕೊಟ್ರೆ ಒಳ್ಳೇದು ಅಂತ ಹೇಳಿ ಕೆಲವರು ಪ್ರಸ್ತಾಪ ಕೂಡ ಮಾಡಿದ್ದಾರೆ. ಅಂದ್ರೆ ಲೋಕಲ್ ಲೀಡರ್ಸ್ ಹೇಳ್ತಿರುವಂತಹ ಮಾತಿದು. ಒಂದು ವೇಳೆ ಇವರೇನಾದ್ರೂ ಸ್ಪರ್ಧೆಯನ್ನ ಮಾಡಿದ್ರೆ ನಾವು ಅವರ ಪರವಾಗಿ ಯಾವುದೇ ರೀತಿಯ ಕೆಲಸವನ್ನ ಕೂಡ ಮಾಡೋದಿಲ್ಲ ಅನ್ನುವಂತಹ ಮಟ್ಟಿಗೆ ಸದ್ಯ ಲೋಕಲ್ ಲೀಡರ್ಸ್ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.